Hi, hello, namaste. ಜಯಕಿರಣಗ್ ಸ್ವಾಗತ ಸುಸ್ವಾಗತ. ಯಾನ್ ನಿಕಲ್ನ ಮೋಕೆದ ಪವಿತ್ರ. ಸೊ ಇನಿ most expected Tulu movie Jai movie release ಆವೊಂದುಂಡು. ಸೊ ನನ್ನ ಚೂರ್ ಪೊರ್ತುಡು ಇನೋಗ್ರೇಷನ್ ಕಾರ್ಯಕ್ರಮ ಆಯರುಂಡು. ಸೊ ಬಲ್ಲೆ, ಇನೋಗ್ರೇಷನ್ ಕಾರ್ಯಕ್ರಮ ದಾದ ಮಾತಾಪುಂಡು, ಏರ್ ಮಾತೊಲ್ಲೇರ್ ಪಂದ್ ತೂಕ.
ಜೈ ಸಿನಿಮಾ ಇನಿತ ದಿನಾನಗ ವಿಶ್ವಾದ್ಯಂತ ಬಿಡುಗಡೆ ಒಂದುಂಡು. ಅಂಚನೆ ತುಳು ಸಿನಿಮಾ ರಂಗಡ್ 5000 ಜನ ಪ್ರೀಮಿಯರ್ ಶೋ ತೂಯಿನಂಚಿತ್ತಿನ ಸುರೂತ ಒಂಜಿ ತುಳು ಸಿನಿಮಾ ಪನ್ಪುನಂಚಿನ ಪುಗಾರ್ತೆಲ ಈ ಜೈ ಸಿನಿಮಾ ಕಂಡು. ಅಂಚನೆ ತುಳು ಚಿತ್ರರಂಗಡ್ ಪ್ರೀಮಿಯರ್ ಶೋ ಪನ್ಪುನಂಚಿತ್ತಿನ ಒಂಜಿ ಕಾನ್ಸೆಪ್ಟ್ ಕಂತಿನಾರ್ಲ ರೂಪೇಶ್ ಶೆಟ್ರೆ. ಅವನ ಹಂತ ಹಂತವಾದ ಜನಕರನ ಸಂಖ್ಯೆ ಜಾಸ್ತಿ ಹೊಂದಿಕೊಂಡು ಆತೆ ಅತ್ತಂದೆ ಈ ಸರ್ತಿ 5000 ಜನ ಉಡುಪಿ ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲೆಡೆ ಸುರುತ ಸರ್ತಿ ಸಿನಿಮಾ ತೂದೊಂಜಿ ಯಶಸ್ವಿ ಆಯಿನಂಚಿತ್ತಿನ ಪ್ರಶಂಸೆದ ಪಾತೆರನ್ನು ಮಾತ ಕಡೆಟ್ಲ ಕೊರ್ತೇರೆ. ಅಂಚನೆ ವಿಶೇಷವಾದ ಮಾತ ತುಳುವನ್ನ ಒಂಜಿ ಬಾರಿ ವಿಶೇಷವಾದ ನಿರೀಕ್ಷೆಪ್ಪುನಂಚಿತ್ತಿನ ಸಿನಿಮಾ ಅಂದು ಜೈ ಆದುಂಡು. ಈ ಪೊರ್ತುಗು ನಮ್ಮ ತುಡಾರ್ ಅರ್ಲಾವನತ್ತ ಮುಖಾಂತರ ನೇನ ಉದಿಪನ ಮಂತೊಂದುಲ್ಲ, ವಿಶ್ವಾದ್ಯಂತ ಬಿಡುಗಡೆಗೆ ಚಾಲನೆ ಕೊರೋದಿಲ್ಲ. ತುಳು ಸಿನಿಮಾ ರಂಗಡ್ ನಾನಾ ತೆರೆದ ಸಿನಿಮಾಗಳು ನಿತ್ಯ ನಿರಂತರವಾದ ಬರೊಂದು ಕೂಡ ಪನ್ಪನ ಅಂಚೆತ್ತಿನ ಉಡಲಾಂಗದ ತುಲಿಪದೊಟ್ಟಿಗೆ ಬಾರಿ ಮಲ್ಲ ಮಟ್ಟದ ಒಂದು ಯಶಸ್ವಿ ಆಪಿನಂಚಿತ್ತಿನ ಸಿನಿಮಾ ಜೈ ಪನ್ಪನಂಚಿತ್ತಿನ ಭರವಸೆದೊಟ್ಟಿಗೆ ನಮ್ಮ ಮಾತೆಲ್ಲ ಮುಲ್ಪ ಜೊತೆ ಆತ. ಅಂಚಾದ ನಿಕಲ ಮಾತೆಲ್ಲ ಶುಭ ಹಾರೈಕೆ. ಸಿನಿಮಾ ತಂಡದ ಮೇಲೆ ನಿರಂತರವಾದ ಇಪ್ಪಡು ಪನ್ಪುನಂಚಿತ್ತಿನ ಆಶಯದ ಒಟ್ಟಿಗೆ ಶೋಲಿನ್ ಫಿಲ್ಮ್ಸ್, ಮೃಗುರಡಿ ಪ್ರೊಡಕ್ಷನ್ಸ್ ಬೊಕ್ಕ ಆರ್ ಎಸ್ ಸಿನಿಮಾ ಬ್ಯಾನರ್ ದಡಿಟ್ಟು ಈ ಸಿನಿಮಾ ಮೂಡ್ದು ಬೈದಂಡು. ಅಂಚಾದ ಇನ್ನಿತ ದಿನ ಬಿಡುಗಡೆ ಒಂದುಂಡು. ನನ್ನ ವೇದಿಕೆ ಉದಿಪನ ಮಾಡ್ತೀನಿ. ನಮ್ಮ ಸಿನಿಮಾದ ಪ್ರಾಮುಖ್ಯ ಹಾಸ್ಯ ಪಾತ್ರ ಅಭಿನಯ ಮಾಡಿದ ಚಿತ್ರ ನವರಸ ರಾಜ ಭೋಜರಾಜ್ ಮಂಜು ಕಲಾವಿದನ ಪರವಾದ ಎರಡು ಶುಭ ಹಾರೈಕೆ.
ಗೆಂದಲೆ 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 ಒಂಜಿ ಇನಿ ಗೆಂದ ಕೂಡ ಎಲ್ಲ ಕೂಡ ಪಿರ ಕಟ ಕಟ್ಟದ ಕೂಡ ಛಲ ಕಟ್ಟದ ಕೂಡ ಬರ್ಪ ಕುಡೊಂಜಿ ಎಣ್ಮ ತಿಂಗಳ ಐತ ಬೆರಿಯ ಬೆನ್ಪ ಬೆಂದದು ಕುಡೊಂಜಿ ರಿಸಲ್ಟ್ ಕಾಪ. ಆ ರಿಸಲ್ಟ್ ನಿಮ್ಗೆ ಕೊರಂದ ಎತ್ತೆಲ್ಲ ತುಳು ಭಾಷೆ ಅಕ್ಕೇರಿ ಮುಟ್ಟಲ ಒರಿವು. ಐಟ್ ಎಂಕುಲೊಂಜಿ ಜನ ಒಂಜಿ ಮಲ್ಲ ಸಿನಿಮಾ ಮಾಡ್ತಾನೆ, ಐಟ್ ಬೊಕ್ಕ ಒಂಜಿ ಸಿನಿಮಾ ಮಾಡ್ತಾನೆ, ಐಟ್ ಬೊಕ್ಕ ಸುದ್ದಿ ನಮ್ಮ ಜನ ಚಾಲಿ ಚಾಲಿ ಪೋಲಿನ ಬರ್ಪಿನ ಒಂಜಿ ಅದ್ಭುತವಾದ ಸಿನಿಮಾ. ಅಣ್ಣ ನಮಸ್ತೆ. ಅದ್ಭುತವಾದ ಸಿನಿಮಾ ಕೊಡ್ತು ಇತ್ತೆ ಅಣ್ಣ ಮಲ್ಪಂದು ಎಂಕುಲು ಬುಡ್ಪಂದ ಪ್ರಕಾಶ್ ಅಣ್ಣ ಅಂಚನೆ ಮಾತ ಲಂಚುಲಾಲ್ ಏನು ಮತ್ತೆ ಜೀ ತೋಜರ್ಲೆಕ್ಕೆ ಪೂರ ನಮಸ್ಕಾರ. ಅವಳು ತುಳುನಾಡೊಮ್ಮೆ ಈ ಜೈ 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 ನುವೇ ಕೇರಳ ಪಾಡ್ದಿನ ಕಾಸಿಗೆ ಜೈ ಅವಳು ಮಾತ ಜೈ ಅವಳು. ರೂಪೇಶ್ ಬಂಗವೈದ್ಯ ಜ್ಞಾನ ಕೊಟ್ಟೆ ದೇವಣ್ಣ ಶೂಟಿಂಗ್ ಅಲ್ಲತ್ತೆ ಒನ್ ಮ್ಯಾನ್ ಶೋ ಮಸ್ತ್ ಬಂಗವೈದ್ಯ ಪಾಪ. ಆ ಬೊಬ್ಬೆ ಪಾಡು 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 ಎಂಕೆ ಬೇಜಾರಾಗ ಕೆಲವು ಸರ್ತಿ.
ಇತ್ತೇರು ಮಾತೆಲ್ಲ ಇತ್ತೇರು, ಆಂಡ ಅಕುಲ ಅಕುಲ ಬಿಸಿ ಇತ್ತೇರು. ಬಟ್ ಬಾರಿ ಛಲ ಕಟ್ಟದು ಬಂಗ ಬರ್ತದೆ ಈ ಸಿನಿಮಾ ಮಂದಿರ. ತುಳುನಾಡದ ಪ್ರತಿಯೊರಿಲ್ಲ ಈ ಸಿನಿಮಾ ತೂಲೆ. ಇನ್ನೇನು ಪ್ರತಿ ತುಳು ಸಿನಿಮಾವನ್ನ ಜನರ ಕೊಡಲಿ. ತುಳು ಭಾಷೆ ಒರಿಯರು, ನಮ್ಮ ಅಪ್ಪೆ ಭಾಷೆ ಒರಿಯರು. Thank you.
ಇದರಿಂದ ನಮ್ಮ ಬಿಡುಗಡೆದಲ್ಲಿ ಸಿಗ ಭಾರಿಯಾದ ಸಂಖ್ಯೆಯ ಮಾಧ್ಯಮ ಮಿತ್ರರು ಬಾರಿ ಮಲ್ಲ ಮಟ್ಟದ ಸಹಕಾರ ಬರುತ್ತಿದ್ದಾರೆ. ನಮ್ಮ ಕೆ.ಆರ್. ಓ ಜಗನ್ನಾಥ ಶೆಟ್ಟಿ ಬಾಳಲ ವೇದಿಕೆ ಉಪಸ್ಥಿತಿ ಗೌರವಿಸುವ ಒಂದು ಅಂಚನೆ ವೇದಿಕೆ ನಮ್ಮ ಪ್ರಕಾಶ್ ಪಾಂಡೇಶ್ವರ್ ಒಂದು ಎರಡು ಪಾತ್ರ ಶುಭ ಹಾರೈಕೆ ಮಾಡ್ತಾರೆ.
ನಮಸ್ಕಾರ ಮಾತರಿಗಳ. ಬಾರಿ ಖುಷಿ ಒಂದುಂಡು. ತುಳು ಚಿತ್ರರಂಗಡು ಇಂಚಿತ್ತೊಂಜಿ ಪ್ರಮೋಷನ್ ಏರೆಗಳ ಮಂತ್ರ ಸಾಧ್ಯ ಐತಿ, ಇದು ರೂಪೇಶ್ ಮಾತ್ರ ಸಾಧ್ಯ. ಯಾಕಂದ್ರೆ ಎಂಕುಲು ತೂವೊಂದುಲ್ಲ, ಎಂಕುಲು 2014 ಪಿಕ್ಚರ್ ಮಂತೊಂದುಲ್ಲ. ಯಾನ್ ಇಂಚಿಂತೊಂಜಿ ಜವನೆ ಎಂಕ್ಲ ತುಳು ನೋಡ್ರೆ ಖಂಡಿತವಾದ್ಲ ಇಜ್ಜಿ. ಇವನ ಆತ ಭಂಗ ಬರೋದು ರೂಪೇಶ್ ಮಾತ್ರ ಬರ್ತದೆ. ಜೈ ಸಿನಿಮಾಗೆ ಸಪೋರ್ಟ್ ಮಾಡ್ತದೆ ಗೆಂಡದ ಕೊಡ್ಲಿ. ನಮಸ್ತೆ, thank you very much.
So first of all ಪನ್ನಡ ಆಲ್ರೆಡಿ ನಿಮ್ಮ ಮೂವಿ ನಮ್ಮ ಅಬ್ರೋಡ್ ಆಲ್ರೆಡಿ ತೂತೆ, ಅಲ್ಲಿ ಪ್ರೀಮಿಯರ್ ಶೋ ತೂತೆ. ದಾದ ಪನೋಡು ಬಣ್ಣ ಆಲ್ರೆಡಿ ನಮ್ಮ ತುಳು ಲೇಬಲ್ ಆಲ್ರೆಡಿ ಕೊಡ್ತಾನೆ ರೂಪೇಶ್, ರಾಕ್ ಸ್ಟಾರ್ ರೂಪೇಶ್ ಶೆಟ್ಟಿ. ಏನೋ ಆಲ್ರೆಡಿ ಬಂತೆ ತುಳು ಇಂಡಸ್ಟ್ರಿ ಚಾಣಕ್ಯ ಅಂತ ಬರೋದು ರೂಪೇಶ್ ಜಿನ. ಸೊ ಇನಿತ ಮೇನ್ ನಮ್ಮ ತುಳು ಇಂಡಸ್ಟ್ರಿ ಇನಿ ಸೇಮ್ ಡೇ ಅಬ್ರೋಡ್ ಮತ ಮಾತ ಆಲ್ಮೋಸ್ಟ್ ಮಾತ ಥಿಯೇಟರ್ ರಿಲೀಸ್ ಆಗೋದು ಆ ಇನಿಷಿಯೇಟ್ ರೂಪೇಶ್ ಇರ್ತಾರೆ. So already back to back hit ಬರೋದು ಹೋಗಲ್ಲ. ಈ ಜರ್ನಿ ಇಂಚಿನ ಪಡು ನಮ್ಮ ಪ್ರಸಾದ್ ಪ್ರಸಾದ್ ಪನ್ನೊಂದು ಮಾತಾಡಿಲ್ಲ. ಜೈ.
ಐಕೆ ಒಂಜಿಲ್ಲದ ರಡ್ಡು ಜನ ಲೆಪ್ಪರ ಮೇಲೆ ಧರ್ಮಗ ಡ್ಯಾನ್ಸ್ ದಾಲೇಜಿ ರೂಪೇಶ್ ಇತ್ತೆ ಮಸ್ತ್ ಖುಷಿದ ವಿಚಾರ ಮಾಡು. ಒಂದೇ ಕ್ಲಾಸ್ ರೀತಿ ನಾವು ವಿನೀತ್ ಒಳ್ಳೆ ಅಲ್ವಾ, ಒಂದೇ ಕ್ಲಾಸ್ ದಾಕಲು SDM ದಾಕಲು ಸೇರ್ತಿತ್ತೆ ಮಸ್ತ್ ಮಲ್ಲಾಟ ಬೇರೆ ಆಯ್ತ. ಒಟ್ಟಿಗೆ ರೂಪೇಶ್ ಜೈ ಸಿನಿಮಾನ ಕನ್ನಡ ಹಿಡ್ಕೊಂಡು ಒಂದಿಲ್ಲ. So which is a great thing. Congratulations bro. Tulu ಏಪಲ ಜೈ ಅಂಡ್ ಎನಿರ್ದು ಬಕ್ಕ ಕನ್ನಡ ಜೈ. God bless, thank you.
Yes, okay, ನಮಗೆ ಟೈಮ್ ಆತದೆ. ಪಾತ್ರ ಮಸ್ತಿನ ಪಾತ್ರ ಇಲ್ಲ ಯಾಲ ಜಾಸ್ತಿ ಪಾತ್ರ ನಾಲೆಜ್. ನಮ್ಮೊಂದು ಸಿನ್ಸಿಯರ್ ಆದಂಚಿನ ಪ್ರಯತ್ನ ಬೈದ ನಮ್ಮ ಶಕ್ತಿ ಮೀರಿದ ಒಂದು ತುಳು ಸಿನಿಮಾ ಐತ ಕೆಪಾಸಿಟಿ ಉಂಡು ಪನ್ಪುನಂಚಿನ ನಂಬಿಕೆ ತುಳು ಸಿನಿಮಾನ ವರ್ಲ್ಡ್ ವೈಡ್ ಒಂದೇ ದಿನ ರಿಲೀಸ್ ಮನ್ಪುನಂಚಿನ ಒಂಜಿ ಪ್ರಯತ್ನ ಬೈದ. ಇದಕ್ಕೆ ಮಾತೆಲ್ಲ ಸಹಕಾರ ಉಂಟು. ನಮ್ಮ ತಂಡದ ಕಲಾವಿದರನ್ನ ತಂತ್ರಜ್ಞರನ್ನ ಉಂಡೆ ಆಯ್ತು ಒಟ್ಟಿಗೂ. ಇನ್ನು ಏರ್ ಮಾತ ಬೈದೇನೆ ಅದು ಮಾತ ಇಂಕ್ ಬೆರಿಸಗ ಕೊರೋನಾಗ್ಲೆ ಕೆಲವರು ಶೋ ಬುಕ್ ಮಂದುಪೇರು, ಕೆಲವರು ಮೆಂಟಲಿ ಸಪೋರ್ಟ್ ಮಂದುಪೇರು. ಪ್ರತಿಯೊಂದು ವಿಧಟ್ಲ ಪ್ರತಿ ಒರಿಯ ನಂಗೆ ಸಪೋರ್ಟ್ ಬಂದಿರು. ಪ್ರಕಾಶನ ಅದಕ್ಕೂ ಅದನ್ನ ಪ್ರತಿ ಒರಿಯಲ್ಲ, ಪ್ರೇಮಣ್ಣ ಅದಕ್ಕೂ, ಬಾಲಣ್ಣ ಅದಕ್ಕೂ, ಬತ್ತಿನ ಪ್ರತಿ ಒರಿಯಲ್ಲ ಎನ್ನ ಸಪೋರ್ಟರ್ಸ್ ನಕ್ಲು ಅಂತ ಸುರುಕಾದ ಎನ್ನ ಪ್ರೊಡ್ಯೂಸರ್ಸ್ ನಕ್ಲಿಗೆ ಮಲ್ಲ thank you. ಮಲ್ಲ ಅಮೌಂಟ್ ಮಾಡಿದ್ರೆ ಈ ಸಿನಿಮಾಗೆ ತುಳು ಕನ್ನಡ ಅವು ಬರ್ಪುಣ ಇಚ್ಚ ಅವು ನಿಕ್ಲ ಮಿತ್ ಡಿಪೆಂಡ್. ಅಂಡ್ ಅಕ್ಲಿಗೆ thank you. ಅನ್ನ ನಂಬದು ಈತ್ ಮಲ್ಲ ಅಮೌಂಟ್ ಇನ್ವೆಸ್ಟ್ ಮಾಡ್ತೀನಿ. ಸೊ ಜೈ ಸಿನಿಮಾ ಮಾತ್ರ ಆಯ್ತು. ನನ್ನ ಬರ್ಪುನಂಚಿನ ಪ್ರತಿಯೊಂದು ಸಿನಿಮಾ ಟಾಸ್ ಎಲ್ಲ ಬಾರಿ ಮಲ್ಲ ರಿಲೀಸ್ ಆಗುಂಡು. ಅದ್ರ ಸುಮಾರು ಎರಡು ಸಿನಿಮಾ ಬರೋಣ ಮಾತೇನ ತುಲೆ ಎನ್ನ ಸಿನಿಮಾ ಮತ್ತು ನಮ್ಮ ತುಳು ಸಿನಿಮಾ ಗೆದ್ದ ತುಳು ಸಿನಿಮಾ ರಂಗ ನಾತ್ ಗಟ್ಟಿ ಹಾಕೊಂಡು. ಸೊ ಮಾತಾಡಿಲ್ಲ, thank you. Bhojanna ಮಾತ ಕಲಾವಿದರ ಪರವಾದ ಭೋಜನ ಆಶೀರ್ವಾದ ಮಾಡ್ತಾರೆ ಬೈದರು. ಸೊ ಎಟ್ಟಾಡು ಸೊ ನಿಕ್ಲ ಸಪೋರ್ಟ್ ಪಡು ಪಿಕ್ಚರ್ ಶುರು ಆಪುಂಡು. ಜೆನ್ಯೂನ್ ಆದ ಫೋನ್ ರಿವ್ಯೂ ಕೊಡ್ದು ಪೋರೆ. Thank you so much.
ಮಾಲಾರ್ಪಣದ ಗೌರವ ನಮ್ಮ ಜೋಗು ಸಲ್ಲಿಕೆ ಮಾಡ್ತಾರೆ. ಅಂಚನೆ ಬಾಲಣ್ಣ ಆಡಿ ನಂಬರ್.
Thank you, thank you, thank you so much. ಒಂದು ನಮ್ಮ ಸಿನಿಮಾ ಮಾತ್ರ ಆಯ್ತು. ಸೊ ನಮ್ಮ ಮಸ್ತ್ ಕಲಾ
ಪಿಕ್ಚರ್ ಬಗ್ಗೆ ಪನಿಯರ ಜಯಬಣ್ಣ ರೂಪೇಶ್ ಶೆಟ್ಟಿ ತಂಡ ಮಲ್ತಿನ ಪೂರ ಪಿಕ್ಚರ್ ಲೇಟ್ ಆಯ್ತು. ಒಂದು ಪಿಕ್ಚರ್ ನಲ್ಲ ಒಂದು ಸ್ಪೆಷಲ್ ಆಯ್ತು. ಐತೊಟ್ಟಿಗೆ ಇವನ್ ಸುನಿಲ್ ಶೆಟ್ಟಿ ಫಸ್ಟ್ ಟೈಮ್ ನೈಟ್ ಆಕ್ಟ್ ಮಾಡ್ತಿದ್ದು. ಆ ಪಿಕ್ಚರ್ಗೆ ನಲ್ಲ ಒಂಚೂರು ಮೈಲೇಜ್ ಜಾಸ್ತಿ ಸಿಗ್ತದೆ. ಟೋಟಲ್ ಫ್ಯಾಮಿಲಿ ತೂಪಿನ ಪಿಕ್ಚರ್.
ಸಿನಿಮಾ ಬಾರಿ ಎಡ್ಡೆ ಎತ್ತುಂಡು. ತುಳು ಚಿತ್ರರಂಗಡು ಒಂಜಿ ಒಂಜಿ ಎಡ್ಡೆ ಕಮರ್ಷಿಯಲ್ ಮೂವಿ ಇಂದು ಪನೊಲಿ. ಸಿನಿಮಾದ ಕತೆ ಎಲ್ಲ ಐತೊಟ್ಟಿಗೂ ಚಿತ್ರಕಥೆ ಎಲ್ಲ ಭಾರಿ ಎಡ್ಡೆ ಎಡ್ಡೆ ಆಯ್ತು.
Very good, really entertaining. And Rupesh Shetty has kept up his standards. ನಿಜವಾದ್ಲ ತೂಬಿನಂಚಿನ ಮತ್ತೆ.
ಎಡ್ಡೆ ಖುಷಿ ಆಂಡ್ ತೂದು. ಬೇಜಾರಡು ಬೇಜಾರಲ್ಲ ಉಂಡು, ಖುಷಿ ಇಟ್ಟು ಖುಷಿಲ ಅಂಡ್ ಬಾರಿ ಫೈಟ್ಲ ಎಡ್ಡೆ ಕೊರ್ಲಾತು.
ಸೂಪರ್ ಸೂಪರ್, ಎಡ್ಡೆ ಉಂಡು, ಮಸ್ತ್ ಎಡ್ಡೆ ಉಂಡು. ಪೂರೆಲ್ಲ ಬತ್ತು ತೂಲೆ, ರೂಪೇಶ್ ಶೆಟ್ಟಿಗೆ ಸಪೋರ್ಟ್ ಮಲ್ಪಲೆ. ಸುನೀಲ್ ಶೆಟ್ಟಿ ಎತ್ತದು ಡಿಫ್ರೆಂಟ್ ಇದೆ, ಮಸ್ತ್ ಎಡ್ಡೆ.
ಮಸ್ತ್ ಶೋಕಿತ್ತು ಫಿಲ್ಮ್. ನಾನು ಇಂಚಿನ ಪೂರ ಮಸ್ತ್ ಫಿಲ್ಮ್ ಬರೋಡು, ಟಾಪ್ ಫಿಲ್ಮ್ ಅವಳು ಜೈ.
ಮಸ್ತ್ ಶೋಕ್ ಆತಲ್ಲ, ಎಡ್ಡೆ ಆತಲ್ಲ ಜೈ.
ಫಿಲ್ಮ್ ಎಡ್ಡೆ ಆತಂಡು, ಎಡ್ಡೆ ಸ್ಟೋರಿಲ ಉಂಡು. ಅಂಚ ರೂಪೇಶ್ ಶೆಟ್ಟಿನ ಆ್ಯಕ್ಟಿಂಗ್ಲ ಎಡ್ಡೆ ಆತಂಡು, ಪೂರ ಎಡ್ಡೆ ಆತು.
ಸೂಪರ್ ಆತು. 100 ಡೇಸ್ ಬಲ್ ಪಡೆದು ಯಾಪಂಡ ಯಾಲ ಪೊಲೀಸ್ ಆತನ ಟ್ಯಾಕ್ ಬಂದಿದೆ, ಎಡ್ಡೆ ಆತು, ಸೂಪರ್.
100 ದಿನ ತೋಡ್ದಿಂಗ್ಲ ಆಸೆ ತುಳುನಾಡು.
ಸೂಪರ್ ಆತ ಮೂವಿ, ಸೂಪರ್.
ಸೂಪರ್ ಆಗಿದೆ, ಸೂಪರ್, ನಂಬರ್ 1.
ಒಳ್ಳೆ ಮೂವಿಯಾ, ಎಲ್ಲರೂ ನೋಡಬೇಕಾದ ಫಿಲ್ಮ್ ಇದು. ಓಕೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಿ ಪಬ್ಲಿಕ್ಕಿಗೆ, ಸೂಪರ್ ಆಗ್ತದೆ.
All the very best. Thank you. Enjoyed a lot.
ಮಸ್ತ್ ಬರ್ತದೆ movie, super.
One of the best movie, just say Jai.
ಭಾರಿ ಒಳ್ಳೆ ಆಗಿದೆ ಮೇಡಮ್, ಸೂಪರ್ ಆಗಿದೆ.
ಸೂಪರ್, ಎಡ್ಡೆ, super super.
Successful, very nice.
Picture is very very good, nice movie. Sunil Shetty entry is very fine and Rupesh Shetty direction is super. Jai, I will acted a small role in this movie as a police. Thank you.
Tulu picture ಮಾತೆಲ್ಲ ಸಪೋರ್ಟ್ ಮನ್ಪುಲೆ. ಜೈ ಎಡ್ಡೆ ಆತನು, ಮಾತೆಲ್ಲ ತೂವೋಡು, ಮಾತೆಲ್ಲ ತೂಲೆ. ಆಲ್ the best, ಎಡ್ಡೆ ಆತನು.
ಎಡ್ಡೆ ಪಿಕ್ಚರ್, ಮಲ್ಲ ಮಲ್ಲ ಕಲಾವಿದರುಲ್ಲೇರೆ, ತೆಲಿಪುನಂಚಿನ ಅವಕಾಶ, ಒಂಚೂರು ಬುಲಿಪುನ ಅವಕಾಶ, ಅತ್ಯುತ್ತಮ ಕತೆ. ಮಾತೆರೆಗಳ ಸಪೋರ್ಟ್ ಮಲ್ಪಲೆ, ರೂಪೇಶ್ ಶೆಟ್ಟಿಗೆ ಸಪೋರ್ಟ್ ಮಲ್ಪಲೆ. ಜೈ ಫಿಲ್ಮಲ್ಲಿ ಮಾತೆರ್ಲ ಗೆಂದಾಲೆ, ಮಾತೆರ್ಲ ಬತ್ತದ ತೋಲೆ.
Thank you.
Thank you.
Top most film Jai.
Movie ಮಸ್ತ್ ಎಡ್ಡೆ ಇತ್ತಂಡು. ಒಂಜಿ ಲೈಫ್ದ ಇಂಪಾರ್ಟೆನ್ಸ್ ಎಂಚಿನ, ಒಂಜಿ ಅಮ್ಮನ ಒಂಜಿ ವ್ಯಾಲ್ಯೂ ದಾದ ಅಂದ ನೆಟ್ಟು ತೋಚ್ಪಾದೇರು. ಐಟ್ ಬೊಕ್ಕ ಒಂಜಿ ಊರು ಉದ್ಧಾರ ಆವೋಡಂಡ ಐಟ್ ರಾಜಕೀಯದಕ್ಕಲ್ನ ಎಂಚ ಎಂಟರ್ ಆಪೇರು, ಎಂಚ ಇಂಟರ್ಫಿಯರ್ ಆಪೇರು, ಅವೇನ್ ಮಾತ ಮಸ್ತ್ ಒಂಜಿ ಪ್ರೆಸೆಂಟ್ ಲೈಫ್ನ ಮಸ್ತ್ ಶೋಕ್ ಮಲ್ತು ತೋಚ್ಪಾದೇರು. ಐಟ್ ಬೊಕ್ಕ ಥಿಯೇಟರ್ ಬರೋಂದಿತ್ತನ ಒಂಜಿ ಬೊಬ್ಬೆಡೆ ಗೊತ್ತಾವಂದಿತ್ತಂಡು ಮೂವಿ ಎಂಚ ಇತ್ತಂಡು. Thank you.
ಒಂಜಿ ಫಸ್ಟ್ ಆಫ್ ಆಲ್ ಪನ್ಪುನಾಂಡ ನಮ್ಮ ತುಳುನಾಡದ ತುಳುವೆ ಪಂಡ ತಪ್ಪ ಅಂದ ನಮ್ಮ ಸುನಿಲ್ ಶೆಟ್ರ್ ಒಂಜಿ ತುಳು ಸಿನಿಮಾಡು ಅಭಿನಯ ಮಲ್ದೇರು. ಅವ್ರ ಬರ್ಪಿನ ಸ್ಟೈಲ್ ಅವಡು ಒಂಜಿ ಕನಗಡ್ಲಕ ಹೆಂಗೆ ಶೇಕ ಒಂದುಂಡು ಪಿಕ್ಚರ್ದು ಪಂಡ ಆತ್ ಐಟ್ ಇಮೋಷನಲ್ ಇತ್ತಂಡು, ಕಾಮಿಡಿ ಇತ್ತಂಡು, ಮಾತಲ್ಲ ಒಂಜಿ ಪ್ಯಾಕೇಜ್ ಕೊಡ್ತೇವೆ ರೂಪೇಶ್ ಅಣ್ಣೆ.
ಆ್ಯಡ್ಸ್ ಆಫ್ ರೂಪೇಶ್ ಅಣ್ಣ ಐಟ್ಲ ಅವು ಪಂಡದ ಸುಖಜ್ಜಿ ನಿಕೋಲ್ ಬತ್ತದ ಥಿಯೇಟರ್ ಸ್ಕ್ರೀನ್ ತೂಪರತ್ತೆ. ಸುನಿಲ್ ಶೆಟ್ಟರ್ನ ಎಂಟ್ರಿ ಅವಡು, ಆ BGM ಅವಡು, ಅವಂತೂ ಪಕ್ಕ ಸೂಪರ್. ನಿಕ್ಲೆಗ್ ಈ 2.5 ಗಂಟೆದ ಪೊರ್ತು ಖಂಡಿತವಾದಲ ಒಂಜಿ ಪಿನ್ ಡ್ರಾಪ್ ಬೋರಿಂಗ್ ಆಪುಜಿ. ಪಕ್ಕ ಪೈಸಾ ವಸೂಲಿ ಮೂವಿ. ಜೈ
ಜೈ ಜೈ. ಖಂಡಿತ ಪಕ್ಕ ಪೈಸಾ ವಸೂಲಿ. ಬಾರಿ ಒಂಜಿ ಅದ್ಭುತ ಸಿನಿಮಾ. ನಮ್ಮ ತುಳು ಸಿನಿಮಾನ ತಂದೆ ಬೇತೆ ಬೇತೆ ಭಾಷೆದ ಸಿನಿಮಾನು ನಮ್ಮ ಪುಗರಂದಿತ್ತ ಸೀರಿಯಸ್ಲಿ ಅಂತ. ಇನ್ನು ನಮ್ಮ ತುಳು ಸಿನಿಮಾನು ನಮ್ಮ ಊರುಡು ಮಾತ್ರ ಆತು 16 ಕಂಟ್ರಿ ರಿಲೀಸ್ ಆತುಂಡು. ಅಲ್ಪದಾಗಲ ತಿರುಗುದು ತುಪ್ಪಲೆಕ್ಕ ರೂಪೇಶ್ ಶೆಟ್ಟರ್ ಮಲ್ದಿದ್ದೇರು. ಖಂಡಿತ ಈ ಸಿನಿಮಾ ಆಯ್ನಾತು ಬೇಗ ಯಾನು ತುಳುನಾಡುದಾಗಲೇ ರಿಕ್ವೆಸ್ಟ್ ಮಲ್ತಂದಿಲ್ಲ ಸೀರಿಯಸ್ಲಿ. ಎಂಕಲ ಇನ್ನು ಫಸ್ಟ್ ಡೇ ಫಸ್ಟ್ ಸಿನಿಮಾ ತೂತ ಅಂಚನೆ ಈ ಸಿನಿಮಾ ಏರು ಮಾತಾ ತೂತು ಜರ ದಯ ಮಲ್ತದ್ದು ಥಿಯೇಟರ್ಗೆ ಬರ್ತದೆ ಸಿನಿಮಾನ ತೂಲೆ ಸಪೋರ್ಟ್ ಮಾಡ್ಪ್ಲೆ. ಜೈ 100 ಡೇಸ್ ಪಕ್ಕ.
ಬಾರಿ ಒಂಜಿ ಸೋಕುದ ಸಿನಿಮಾ ತೂಯಿನಂಜಿ ಅನುಭವ ಅದಕ್ಕೆ ಜೈ. ರೂಪೇಶ್ ಶೆಟ್ಟರ್ನ ನಿರ್ದೇಶನ ಪರಿಕಲ್ಪನೆ ಮೂಡ್ದು ಬತ್ತಿನ ಒಂಜಿ ಅದ್ಭುತ ಸಿನಿಮಾ. ಬಾರಿ ಸೋಕುದ ಸ್ಕ್ರೀನ್ ಪ್ಲೇ ಮಸ್ತ್ ಏನ ಖುಷಿ ಪನ್ಪೆ ಪಂಡ ಈ ಸಿನಿಮಾದ ಮ್ಯೂಸಿಕ್ LVS music ಅದ್ಭುತವಾದ. ಅವೇತೋ ಸಿನಿಮಾಡ ಮ್ಯೂಸಿಕ್ ಕೊರಂದು ಬೈದರು, ಆಂಡ ಈ ಸಿನಿಮಾಡ್ ಕೊರ್ನ ಮ್ಯೂಸಿಕ್ ಅದ್ಭುತ. ಅಂಚನೆ ಒಂಜಿ ಡಿಫರೆಂಟ್ ಸಿನಿಮಾ ತೂಯಿನ ಅನುಭವ ಉಂಟು. ಸ್ಕ್ರೀನ್ ಪ್ಲೇ ಬಾರಿ ಮಸ್ತ್ ಖುಷಿ ಪನ್ಪೆ ಪಂಡ ಸುನೀಲ್ ಶೆಟ್ಟಿನ ತುಳು ಸಿನಿಮಾ ತೂಯಿನ ಒಂಜಿ ಖುಷಿ ದಯಪಂಡ ಆರ್ನ ಎಂಟ್ರ್ ಅವಾರ್ಡ್, ಆರ್ನ ಗತ್ತ ಅವಾರ್ಡ್ ನನಗಲ ಈ ಸಿನಿಮಾದ ಹೈಲೈಟ್ಸ್ ಭಾರಿ. ಪ್ರತಿ ಒಂಜಿ ಕಲಾವಿದರನ ಅಭಿನಯ ಸಿನಿಮಾಡುಂಡು. ನಮ್ಮ ಮಾತೆಲ್ಲ ಜೈ ಬನಕ ಜೈ ಸಿನಿಮಾ ಗೆಂದುಂಡು ಜೈ.
ಓ ಭಾರಿ ಸೂಪರ್ ಆತನು, ಭಾರಿ ಖುಷಿ ಆಂಡು. ರೂಪೇಶ್ ಶೆಟ್ಟಿ ಭಾರಿ ಖುಷಿ ಒಂಜಿ ಭಾರಿ ಒಂಜಿ ಸೋಕುದ ತುಳು ಪಿಕ್ಚರ್ ತೂಡಾಯಿನನಿ ಇಂದು ಮಾತ ನಿಜವಾದ ಇತ್ತದ ಕಲಿಯುಗೊಟ್ಟು ಈ ಕಾಲೋಡು ಇಂಚಿನ ಮಾತ ಪಿಕ್ಚರ್ ಬತ್ತಂಡ ಜನಕ್ಕೂ ಖಂಡಿತ ಸುಧಾರುವೇರು. ಭಾರಿ ಅಡ್ಡ ಆಯ್ತು, ಭಾರಿ ರೂಪೇಶ್ ಶೆಟ್ಟಿಗೆ ಜೈ.
ಪಿಕ್ಚರ್ ಎಡ್ಡೆ ಆಂಡ್ ಎಂಕ್ಲೆ ಮಸ್ತ್ ಖುಷಿ ಆಂಡ್, ಮಸ್ತ್ ಎಂಕ್ಲು ಭಾರಿ ಖುಷಿ ಆಂಡ್ ಎಂಕ್ಲೆ ತೂಯರೆ ನನ್ನಲಾತ ಕೂಡ ತೂಕಂದಾಪುಂಡು ಪಿಕ್ಚರ್. ಅಂಚ ಎಂಕುಲ ಆ್ಯಕ್ಟಿಂಗ್ ಮಂತೊಂತ ಎಂಕ್ಲೆಗ್ಲ ಸೈಡ್ ಆ್ಯಕ್ಟಿಂಗ್ ಪೂರಲ್ಲೇ ತೊಂತೇರಿ ಎಂಕುಲ ಪೋಂತ ಅಂಚ ಭಾರಿ ಖುಷಿ ಆಂಡ್ ಎಂಕ್ಲೆ. ಕೃಷ್ಣಪ್ಪಣ್ಣನಿಗೆ ಜೈ.
ಮಸ್ತ್ ಬೊರ್ಲದ ಮೂವಿ ಮ್ಯಾಮ್, ಮಸ್ತ್ ಮಸ್ತ್ ಮೊರ್ಲದ ಮೂವಿ, ಮಸ್ತ್ ಬೊರ್ಲದ ಸ್ಟೋರಿ. ಪ್ರತಿಯೊಂಜಿ ಫ್ಯಾಮಿಲಿ ಅದು ಬತ್ತು ತೂವೋಡು, ಫ್ಯಾಮಿಲಿ ಅದು ಬತ್ತು ಈ ಮೂವಿನ ರೈಸ್ ಅದು ಕೊಡು. ತುಳು ಫಿಲ್ಮ್ ಇಂಡಸ್ಟ್ರಿ ನೆರ್ದುಂಬು ಏತ್ ಕಲೆಕ್ಷನ್ ಆತನ ಗೊತ್ತುಜಿ. ಆಂಡ ಈ ತುಳು ಫಿಲ್ಮು ಮಾತ ರೆಕಾರ್ಡನ್ನು ಬೀಟ್ ಮನ್ಪೊಡೆ ಒಂಜಿ ಆ ವ್ಯಕ್ತಿಗೋಸ್ಕರ, ಆ ವ್ಯಕ್ತಿತ್ವಗೋಸ್ಕರ, ಬೊಕ್ಕ ಸುನೀಲ್ ಶೆಟ್ಟಿಗೋಸ್ಕರ. ಸುನೀಲ್ ಶೆಟ್ಟಿಯೇ ಬರ್ತದೆ ಒಂಜಿ ರೂಪಾಯಿ ದತ್ತ ನಂದು ಆ್ಯಕ್ಟಿಂಗ್ ಮಲ್ದೇರಿಗೆ ನಮಕೊಂಜಿ 200-300 ರೂಪಾಯಿ ಕೊಡ್ದು ಫಿಲ್ಮ್ ತೂಯರ ಅಂದ. ಒಂಜಿ ತುಳುನಾಡದ ಈತೇಟ್ ಒಂಜಿ ಆಕ್ಟರ್ ರೂಪೇಶ್ ಶೆಟ್ಟಿನ ಫಿಲ್ಮ್ ನಮ್ಮ ರೈಸ್ ಅದು ಕೊರಡೆ ಅರ್ನ ವ್ಯಕ್ತಿತ್ವ ಆ ವ್ಯಕ್ತಿಗೋಸ್ಕರ ಅಂಡ್ಲ ಈ ಫಿಲ್ಮ್ ಅಲಕ್ಕ ರೈಸೋಡು ನನ್ನಲ್ಲ ಎಡ್ಡೆಟ್ಟೆ ಫಿಲ್ಮ್ ತುಳುಟಾರ್ ಕೊರ್ಪುಲಕ ಆವಡುಂದು ಪನ್ಪೆ. ತುಳು ಫಿಲ್ಮ್ ಇಂಡಸ್ಟ್ರಿಗೆ ರೂಪೇಶ್ ಶೆಟ್ಟಿಗೆ.
ಕೇನಡ ಅಂದೆಜ್ಜಿ ಇದು ಆಬ್ವಿಯಸ್ಲಿ ಮಸ್ತ್ ಜನ ಎಂಚ ಯೂಸ್ ಕೊಡ್ತಾರೆ ಐಟೆ ಗೊತ್ತಾಪು ನಮಗೆ ಮೂವಿ ಎಂಚ ಆತನ್ ಬಂದ್. ಸೊ ನಮ್ಮ ಸೊ ಕಾಲೇಜ್ ಪೂರ ಬುಡ್ದು ಮೂವಿ ತುಯರ ಬೈದಿ ಫಸ್ಟ್ ಡೇ ತುಯರ. So yeah, movie was too good to watch and ಪೂರೆಲ್ಲ ಬಲೆ ಬತ್ತದ ತೂಲೆ.
ಸೊ ಅವೇ ಫ್ಯಾಮಿಲಿ ದೊಡ್ಡಿಗೆ ಬತ್ತೂಲೆ ಎಡ್ಡೆ ಉಂಡು. ಬೊಕ್ಕ ಪಾಲಿಟಿಕ್ಸ್ ಮಾತ ಎಂಚ ವರ್ಕ್ ಅಪ್ ನಮಗೆ ಕ್ಲೀನ್ ಗೊತ್ತಾಪುಂಡು. ಮಸ್ತ್ ತೆಲ್ ತೆಲ್ ಸಾಕಾಂಡು ಶೋಕ್ ಉಂಡು ಮೂವಿ.
ಹಾಯ್. ಸೊ ಯಾನ್ಲ ಈ ಮೂವಿ ಆ್ಯಕ್ಟ್ ಮಲ್ದೆ ಯಾನ್ ಸಿಂಚನ ಪೀರಾವ್ ಪಂದ್ ಮಸ್ತ್ ಪ್ರೌಡ್ ಪ್ರೌಡ್ ಫೀಲ್ ಆವೊಂದುಂಡು ಎಂಕ್ ಇಂಚಿತ್ನ ಮೂವಿಗೆ ಎಂಕ್ ಒಂಜಿ ಅವಕಾಶ ತಿಕ್ನೇಕ್. So thanks to Rupesh Shetty sir and Prajwal sir, Naveen sir ಮಾತೆರ್ಲ thank you ಪನ್ಪೆ. Overall movie is super awesome. ದಾಲ ಪಾತೆರ ಇಜ್ಜಿ, ಮಸ್ತ್ ಖುಷಿ ಆಂಡ್ ಎನನ್ ಯಾನ್ ಸ್ಕ್ರೀನ್ ತೂದು ಬೊಕ್ಕ ಮಾತೆರ್ನೆಲ್ಲ ತೂದು ಮಸ್ತ್ ಖುಷಿ and thank you so much.
ಎಡ್ಡೆ ಆತುಂಡು. ರೂಪೇಶ್ ಸರ್ನ ಆ್ಯಕ್ಟಿಂಗ್ಲ ಎಡ್ಡೆ ಮಲ್ತೇರು, ಸ್ಟೋರಿಲ ಎಡ್ಡೆ ಉಂಡು, ಮ್ಯೂಸಿಕ್ಲ ಎಡ್ಡೆ ಮಲ್ತೇರು, ಕಾಮಿಡಿ ಕಾಮಿಡಿಲ ಮೂಜಿ ಜನ ಆ್ಯಕ್ಟ್ ಕಾಮಿಡಿ ದಾಕ್ಲು ಅರವಿಂದ್ ಬೋಳಾರ್ ಸರ್, ಭೋಜರಾಜ ವಾಮಂಜೂರು, ನವೀನ್ ಡಿ ಪಾಟೀಲ್, ಬಕ್ಕ ನಮ್ಮ ಫ್ರೆಂಡ್ ಸುನೀಲ್ ಬಕ್ಕ ವಿಜಯ್ ಪಂದುಲ್ಲೇರ್ ಅಕ್ಲ ಆ್ಯಕ್ಟಿಂಗ್ ಲೈಟ್ ಮಲ್ದೇರು. ಬಕ್ಕ ನಮ್ಮ ಹಾಲಿವುಡ್ದ ಸುನೀಲ್ ಶೆಟ್ರೆಲ್ಲ ಸುನೀಲ್ ಶೆಟ್ನೆಲ್ಲ ಆ್ಯಕ್ಟಿಂಗ್ ಎಡ್ಡೆ ಮಲ್ತೇರು. ತುಳುಟಾರ್ ಫಸ್ಟ್ ಟೈಮ್ ಅದು ಆ್ಯಕ್ಟಿಂಗ್ ಮಲ್ತದ್ದು ಎಡ್ಡೆ ಮಲ್ತದ್ದು, ಫೈಟಿಂಗ್ ಸೀನ್ಲ ಎಡ್ಡೆ ಮಲ್ದೇರಾರು. ಬಕ್ಕ ನಮ್ಮ ಲಾಯ್ ಮ್ಯೂಸಿಕ್ಲ ಎಡ್ಡೆ ಮಲ್ದೇರು. Thank you.
Hi ಮಾತಲ್ ನಮಸ್ಕಾರ, ಯಾನಿಕಲ್ ಅರ್ಜುನ್ ದೇವ್. ಜೈ ಸಿನಿಮಾ ತೂದು ಬತ್ತೆ, ಮಸ್ತ್ ಖುಷಿ ಅಂಡ ಸಿನಿಮಾ. ಮಾತೇರ್ದಲ ಖುಷಿ ದಾದ ಅಂದ ಪಂಡ ತುಳು ಸಿನಿಮಾ ಖಾಲಿ ತುಳುಗು ಸೀಮಿತ ಅಂದೆ ಪಿದೈಗಿಲ ನಮ್ಮ ತುಳುನಾಡನ್ನು ಬಿಡ್ದು ಪಿದೈಲ ಬೋದು ಶಬ್ದ ಮಲ್ತೊಂದುಂಡು. ಅವು ಮಸ್ತ್ ಖುಷಿ ಆವೊಂದುಂಡು. ಅವು ನನಾತ್ ಬರ್ಪಿನ ಒಂಜಿ ಆತ ಸಿನಿಮಾಲಾಗೆ ಪ್ಲಸ್ ಒಂಜಿ ಆತ ಕಲಾವಿದರಿಗೆ ಒಂಜಿ ಮಸ್ತ್ ಎಡ್ಡೆ ವಿಷಯ. ಸೊ ಜೈ ಸಿನಿಮಾಗ ತುಳುನಾಡು ಎಂಚ ಮಾತೆಲ್ಲ ಜೈ ಬಂಡೇರ ಅಂಚೆನೆ ಬಾಕಿ ದಲ್ಪಲ ಜೈ ಬಂಡೇರ ಅಂದ್ ಅನ್ಕೇನೋದಿಲ್ಲ. God bless.
So ನಮ್ಮ ತುಳುನಾಡುದ ಜನಕ್ಲೆಗ್ ಒಂಜಿ ಹೊಸ ಕಂಟೆಂಟ್ ಪಂಡ ಈತ್ ಮುಟ್ಟ ಬರಂದಿನ ಏಪಲ ಚೇಂಜಸ್ ಚೇಂಜಸ್ ಬಗ್ಗೆ ಜನಕುಲು ಪಾತಿರುವೆರು. ಸೊ ಜೈ ಸಿನಿಮಾ ಟೀಮ್ ಖಂಡಿತವಾದ ರೂಪೇಶ್ ಶೆಟ್ಟಿ ಬೊಕ್ಕರ್ನ ಟೀಮ್ ಒಂಜಿ ಚೇಂಜಸ್ ಕೊಡ್ತೇರು. ಆ ಚೇಂಜಸ್ ನಿಕುಲು ಥಿಯೇಟರ್ಡೆ ಬತ್ತ ತೂವೊಡು. ಬೊಕ್ಕ ಒಂದು ಚೇಂಜಸ್ ಖಾಲಿ ಸಿನಿಮಾಡತ್ತು ನಮ್ಮ ಸೊಸೈಟಿಡ್ ಆವಡಾಯಿನ ಚೇಂಜಸ್. ನಮ್ಮ ಚೇಂಜಸ್ ಬಗ್ಗೆ ಪಾತಿರ್ನಾಗ ಅವು ಸರಿಜ್ಜಿ ವ್ಯವಸ್ಥೆದ ಬಗ್ಗೆ ಪಾತಿರುವ. ಸೊ ಒಂದು ವ್ಯವಸ್ಥೆ ಚೇಂಜ್ ಆವಡು ಬಂದಾಳ ಯೂತ್ಸ್ ಮನಸ್ಸು ಮಲ್ಪೊಡು, ಈ ಸಿನಿಮಾ ಗೆಂದೋಡು ಬಂದಾಳ ಯೂತ್ಸ್ ಮನಸ್ಸು ಮಲ್ಪೊಡು ಅಂಚ ನಿಕುಲು ಮಾತ್ರ ಥಿಯೇಟರ್ಗೆ ಬಲೆ ಜೈ ಸಿನಿಮಾನ ಗೆಂದಲೆ. Thank you.
ಹಾ, ಒಂಜಿ ಪೊಲಿಟಿಷಿಯನ್ ಇತ್ತು ವಿನ್ ಆಡು ಪಂಡ ಕಾರ್ಯಕರ್ತರ ಏತ್ ಏತ್ ಇಂಪಾರ್ಟೆಂಟ್ ಅಂಚೆ ನಮ್ಮ ಜೈ ಮೂಡು ರೂಪೇಶ್ ನೊಟ್ಟಿಗೆ ಉಂತಿನ ಮಾತಾರ್ನ ಟೀಮ್ ದಕ್ಲ ಆತ ಇಂಪಾರ್ಟೆಂಟು. ದಯಪಂಡ ಪ್ರತಿಯೊಂಜಿ ಆರ್ಟಿಸ್ಟ್ ಅದು ಪೋಡು, ನಮ್ಮ ಸುನೀಲ್ ಶೆಟ್ಟರ್ ಅದು ಪೋಡು, ಅದ್ವಿತಿ ಅದು ಪೋಡು, ಪ್ರತಿಯೊಂಜಿಲ ಮಸ್ತ್ ಎಡ್ಡೆಡ್ ಆ್ಯಕ್ಟ್ ಮಲ್ದೇರು. ಸೊ ಫಸ್ಟ್ ಟೈಮ್ ಸುನೀಲ್ ಶೆಟ್ಟರ್ ನಮ್ಮ ಒಂಜಿ ತುಳು ಭಾಷೆದ ಮೂವಿ ಮಲ್ತೊಂದುಲ್ಲ, ನಮ್ಮ ಮಾತೆಲ್ಲ ಹೆಮ್ಮೆದ ವಿಷಯ. ಸೊ ಮಾತೆಲ್ಲ ತೂಲೆ. ನನ್ನ ವಿಷಯ ಐತೆ ಟ್ರೈಲರ್ ತೂದು ಕೆಲವು ಜನ ಕಮೆಂಟ್ ಹಾಕೊಂಡು ಉಪ್ಪೇರು, ನೆಗೆಟಿವ್ ಪಾತ್ರರು ಇತ್ತೆ ನಮ್ಮನೆ ನಮ್ಮದು ಬರಡು ಬಂದಿಜ್ಜಿ. ಬಟ್ ಸುನಿಲ್ ಶೆಟ್ಟರ್ ಉಲ್ಲೇರು, ರೂಪೇಶ್ ಒಂಜಿ ಎಡ್ಡೆ ಮೂವಿ ಕೊಡ್ತೇರು. ತುಳು ಭಾಷೆಗೋಸ್ಕರ ಬಲೆ, ತುಳು ಭಾಷೆ ಪಾಲೆ. Thank you.
ನಮಸ್ಕಾರ ಅನ್ನಾಗ.
ಪಿಕ್ಚರ್ ಬತ್ತ ಜೈ ಜೈ ಪಿಕ್ಚರ್ ಎಂಗುಲ ಕಲಾವಿದರನಲ್ಲ ಜೈ ಪನ್ಪಿನ ಒಂಜಿ ಬಂಗ ಬೈದಿ ರೂಪೇಶ್ ಬಂಗ ಬೈದಿನಕ್ಕೆ ಇನಿ ಸಾರ್ಥಕ ಮಾತೆಲ್ಲ ತುಳುನಾಡ್ದಕ್ಕಲು ಬತ್ತದು ಪಿಕ್ಚರ್ನ ಥಿಯೇಟರ್ ತೂಡು ಒಂಜಿ ವಾರದಲ್ಲೇ ಕಂಪ್ಲೀಟ್ ಪ್ಯಾಕ್ ಮಲ್ಪೊಡು. ಎಂಚ ನಮ್ಮ ಕಾಂತಾರ ಸುಪ್ರಾಮ್ ಸೋ ಪಿಕ್ಚರ್ ಲೆಕ್ಕನೆ ಇಟ್ಕೊಂಡು ದಾಯಪಂಡ ಪ್ರತಿಯೊಂಜಿ ಫೈಟಿಂಗ್ ಅವಾರ್ಡ್ ಅತ್ತನ ಒಂಜಿ ಆ ಬೇಜಾರ್ದ ಅಪ್ಪೆನ ಸೀನ್ ಅವಾರ್ಡ್ ಕಾಮಿಡಿ ಅಂತೂ ಸಖತ್ತು ತೆಲ್ತು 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 ಸಾಕಾಪುಂಡು. ಕಾಸು ಕೊರ್ನೆಗೆ ಏರಿಯಾಗ್ಲ ಲಾಸ್ ಇಜ್ಜಿ, ಪೈಸಾ ವಸೂಲ್. ಕಂಪ್ಲೀಟ್ ಥಿಯೇಟರ್ ಎಂಜಾಯ್ ಮಲ್ತೊಂದಿತ್ತುಂಡು. ಎಡ್ಡೆ ಫಿಲ್ಮ್ ಮಾತೆರ್ಲ ಬತ್ತದು ಪಿಕ್ಚರ್ನ ಗೆಂದದು ಕೊರ್ಲೆ ತುಳುನಾಡ್ದಕ್ಕಲು. ಜೈ. ಎಂಗ್ಲೇನು ಕೊಣೋದು ಒಂಜಿ 14 ತಾರೀಕು ಮುಟ್ಟ ಇನಿ ಮುಟ್ಟ ಕಾಂಡೆ ಮುಟ್ಟ ಕೊಣೋದು ಅಲ್ಪ ಮರ ಮರ ಊರ್ದ ಕೋಣೆದಲ್ಲ ಪಾಡ್ದಿತ್ತಿ ಪಿದಾಯ ಬಾರಲ್ಲಿ. ಇನಿ ಕಾಂಡೆ 5 ಗಂಟೆ 2 ಪ್ಲೇಟ್ ಇಡ್ಲಿ ಕೊಡ್ದು ಪಿದಾಯ ಗಾಡಿ ಅಂಚ ಮಣ್ ಕಾಂಡೆ ಚೆಂಡೆ ಪಿಲಿ ತೊಟ್ಟಿಗೆ ತುರ್ದು ಬರ್ತೀನಿ ಎಂಗುಲು ಬಿಗ್ ಬಾಸ್ ಕೋಣೆ ಹಿಡ್ದು. Thank you very much. ಮಾತೆರ್ಲ ಪಿಕ್ಚರ್ದಲ್ಲಿ.
ಎಡ್ಡೆ ಎಡ್ಡೆ ಮೂವಿ. ಆ ಮೂವಿ ಎಂಕುಲ್ ಒಲ್ಲ ಎಂಕುಲ್ ಜಾಸ್ತಿ ಆಂಡಲ ನಿಜವಾದ ಹಾರ್ಟ್ಲಿ ಪನ್ಪುನಾಡ ಎಡ್ಡೆ ಮೂವಿ, ಎಡ್ಡೆ ಒಂಜಿ ಪ್ರಾಡಕ್ಟ್ ಪನ್ಪೆರತ್ತೆ. ಈ ಪ್ರಾಡಕ್ಟ್ಗೆ ಮಾತೆರ್ಲ ಬರೋಡು, ಮಾತೆರ್ಲ ತೂದು ಈ ಒಂಜಿ ಪ್ರಾಡಕ್ಟನ್ನು ಜೈ ಪನ್ಪಿನ ಪ್ರಾಡಕ್ಟನ್ನು ನಿಕುಲು ಸಕ್ಸಸ್ ಮಂತ್ ಕೊರಡು, ಅಂಚೆನೆ ಗೆಂದದು ಕೊರಡು. ಮಾತೆರ್ಲ ಪಲ್ಲೆ ಒಂಜಿ ಮಸ್ತ್ ಜನಕ್ಕೆ ಪಲ್ಲೆ ಮೂವಿ ಎಡ್ಡೆ ಮೂವಿದ ಬಗ್ಗೆ ಮಾತೆರ್ಲ ಬಲೆ ತೂಲೆ. ದಾಲ ಒಂಜಿ ಡೌಟ್ ಬೋಡ್ಚಿ ನೆಟ್ ತೆಲಿಪೆರೆನ ಬುಲಿಪೆರೆನ ಅವು ಗೊತ್ತುಜ್ಜಿ, ಮತ್ತು ಡೌಟ್ ಬೋಡ್ಚಿ. ಪಕ್ಕ ಎಂಟರ್ಟೈನ್ಮೆಂಟ್ ಪಿಕ್ಚರ್. Thank you.
ನಮಸ್ಕಾರ ಮಾತೆರೆಗ್ಲ ನಮಸ್ಕಾರ. ಸೊ ಇನಿ ಒಂಜಿ ನಿಜವಾದ್ಲ ಖುಷಿದ ದಿನ. ದಾಯ ಪಂಡ ಈತ್ ಮಲ್ಲ ಮಟ್ಟದ ಜನ ಬತ್ತದ ತೂವೊಂದುಲ್ಲೆರ್, plus response really to the next level. So Rupesh, ನಮ್ಮ ರೂಪೇಶ್ ಬಾಯ್ ಟ್ರೈಲರ್ ಬಂತಿರ್, "The change is coming soon" ಅಂದ್ ಅವು ಬೈದಂಡು. ಸೊ ಆ ಚೇಂಜ್ ಎಂಚಿನ ಅಂದು ನಿಕ್ಲು ಪೂರೆಲ್ಲ ಮಾತೆರ್ಲ ಬತ್ತದ ಥಿಯೇಟರ್ಗೆ ಬತ್ತ ತೂವೋಡು. So music wise I had a great time to do it. So ನಿಕ್ಲು ಈ ಮ್ಯೂಸಿಕನ್ನು ಎಂಜಾಯ್ ಮಾಡ್ಬೋಡೋಣ, ಥಿಯೇಟರ್ಗೆ ಬತ್ತು ತೂವೋಡು. ಈ ಜನ ನಿಕ್ಲಿಗೆ ಆ ಫೀಲ್ ತಿಕ್ಕುಜಿ. ಸೊ ದಯಮಲ್ತದ್ದು ಆಯ್ನಾದ ಜನ ಏತ್ ಜನ ಉಲ್ಲಾರು ಪೂರೇ ಪೂರ ತುಳಿಯರ್ ಬತ್ತದು ನಮ್ಮ ಈ ಸಿನಿಮಾನ ಜೈ ಸಿನಿಮಾನ್ ತೂದು ಮಲ್ಲ ಮಟ್ಟಡ್ ಗೆಂದಾದ್ ಕೊರಡು ಅಂತ ಕೇನೊಂದಿಲ್ಲ. Music background, I think I have taken nearly 3 months. Yeah, <laughs> so song, it is like a song actually work ಬೇಗ ಆಪುಂಡು. BGM is the main thing that takes a lot of time. Yeah, so yes, I can the team build ಮಲ್ತಿತ್ತೆ. So ಪ್ರತಿಯೊಂದು ಈತ ಯಾನ್ಲ ಬ್ಯಾಕಿಂಗ್ ಸಿಂಗ್ ಮಲ್ತದೆ, ಬೊಕ್ಕ ಎನ್ನ ಟೀಮ್ ಇತ್ತುಂಡು. So there was a singer called as Renal all western vocal English ಒಂಜಿ ಪಂತಾಲ್. ಬೊಕ್ಕ ಶವಿನ್ ಮಾಬೆನ್ ಉಲ್ಲೆರ್, ಆರ್ ಐಟ್ಲ ಒಂಜಿ ರ್ಯಾಪ್ ಸುನಿಲ್ ಶೆಟ್ಟರ್ನ ಫೈಟ್ ಆನ ಒಂಜಿ ರ್ಯಾಪ್ ಬರ್ಪುಂಡು, ಆರ್ ಅವು ಬರ್ತೀನಿ. ಬೊಕ್ಕ ನಮ್ಮ ಮ್ಯೂಸಿಷಿಯನ್ಸ್ ಉಲ್ಲೇರು, ನಮ್ಮ ಫ್ಲೂಟು ಸ್ಟೀಫನ್ ಆವಡ್, ಅಂಚನೆ ನಮ್ಮ ಗಿಟಾರಿಸ್ಟ್ ಲಾಯ್ಸನ್ ಕಾಡ. ಸೊ ಅಂಚನೆ ನಮ್ಮ ಈ ಮ್ಯೂಸಿಕನ್ನು ನನ್ನೆಲ್ಲ ಲಿಫ್ಟ್ ಮಲ್ಪೆರೆ ಟೆಕ್ನಿಷಿಯನ್ಸ್ನಗಲ್ಲು
Very important. So DTS ಮಲ್ತಿನ ಇರ್ತಾರೆ ಬ್ಯಾಂಗ್ಳೂರ್ದ. So he has done a great job. So ಆ ಟೆಕ್ನಿಷಿಯನ್ಸ್ನಾಗಲೇ I'm thank you ಪನ್ನೋಡು, because like it is coming because of their effort. So I am thankful to all the technicians. So thank you so much.
So Jai ಸಿನಿಮಾದ ನಮ್ಮ ಮಾತ ಕಡೆ ಉಂದೆ ಬರಂದುಲ್ಲ. ಜೈ.
ಕಂಡನಿ ಬೊಡೆದಿ ಒಟ್ಟಿಗೆ ಕುಲ್ಲೊಂದು ತೂಪುನಂಚಿನ ಸಿನಿಮಾ.
<laughs> ಫ್ಯಾಮಿಲಿ ಎಲ್ಲ ತೂವೊಲಿ, ಬಟ್ ಎಂಗ್ಲ ಫಸ್ಟ್ ಸಿನಿಮಾ.
ಫ್ಯಾಮಿಲಿ.
<laughs> ಅಂಚ ಜೈ ಸಿನಿಮಾದ ಬಗ್ಗೆ ದಾಲ ಪಂಡ್ರೆ ಇಜ್ಜಿ, ಮಾತ ದಾಲ ಕಮೆಂಟೇ ಮಲ್ಪರ ಇಜ್ಜಿ. ತುಳು ಸಿನಿಮಾ ಮುಲ್ಪಾಡ್ದು ಮುಲ್ಪದೀತೆ ರೂಪೇಶ್ ಶೆಟ್ಟಿ. So thank you so much Rupesh Shetty. ಬಕ್ಕ ಫಿಲ್ಮ್ದ ಬಗ್ಗೆ ಮೇರ್ ಪನ್ಪೇರು.
ನಮ್ಮ ಸೂಪರ್ ಸ್ಟಾರ್ನ ಸಿನಿಮಾ ರೂಪೇಶ್ ಶೆಟ್ಟಿನ ಡೆಫಿನೆಟ್ಲಿ ಓಪನಿಂಗ್ ತಿಕ್ಕೊಂಡೆ. ಆ್ಯಂಡ್ ಅರ್ನ ಎಫರ್ಟ್ಸ್, ಅರ್ನ ಎನರ್ಜಿ ಬೊಕ ಅರ್ನ ಗೋಲುಗ್ ದಾದಾರ್ ದೀತೇರ. ಸೊ ಅವೇನಾಲ್ ರೀಚ್ ಆತೇರು. ಬೊಕ ತುಳು ಇಂಡಸ್ಟ್ರಿನ್ಲ ಒಂಜಿ ಲೆವೆಲ್ ಮಿತ್ತು ಕೊನೆಯರು. ಒಂಜಾತ್ ಒಂಜಿ ತುಳು ಸಿನಿಮಾಡ್ ತುಳು ಸಿನಿಮಾ ಇಂಚೊಂಚ ಆವೊಂದುಂಡು ಅಂದ್ ಪಂದ್ ಒಂಜಿ ಮಲ್ಲ ಸ್ಟಾರ್ ಕಾಸ್ಟ್ ಸುನಿಲ್ ಶೆಟ್ರೆನ್ಲ ಅರೆಗ್ಲ ಒಂಜಿ ಆಸೆ ಇತ್ತು. ನಾವೇನು ಕರೆಕ್ಟ್ ಆರ್ ಯುಟಿಲೈಸ್ ಮಲ್ತದ ಪಾಡ್ದು ಇತ್ತ ಬಾಲಿವುಡ್ದ ಜನಕುಲ್ ಅಂಚನೆ ಸುನಿಲ್ ಸರ್ ಒಂಜಿ ಇಂಚಿನ ಮೂವಿ ಮಲ್ದೇರು, ಈತ್ ಹೈಪುಂಡ, ಈತ್ ಗ್ರೋ ಆತಣ ನಮ್ಮ ಇಂಡಸ್ಟ್ರಿ ಸಿನಿಮಾ ಪೂರ ಈತ್ ಆವೊಂದುಂಡ ಪನ್ಪುನ ಒಂಜಿ ಅವು ವಿಚಾರ ಅವು ಮಾತಾರೆಗ್ಲ. ಸೊ ನೆಟ್ ಆರ್ ಮಾತ್ರ ವಿನ್ನರ್ ಅತ್ ರೂಪೇಶ್, ಎಂಕುಲು ಪೂರೆರ್ಲ ವಿನ್ನರ್ ವಿನ್ನರ್ ಅಂಚ. ಬೊಕ ಸಿನಿಮಾ ಎಂಟರ್ಟೈನ್ಮೆಂಟ್ ಉಂಡು, ಇಮೋಷನ್ ಉಂಡು, ಎನರ್ಜಿ ಉಂಡು, ಸ್ಟೋರಿ ಉಂಡು, ಮಾತ ಉಂಡು. ಆಕ್ಟರ್ಸ್ ನಕುಲು ಈತ್ ಬ್ರಿಲಿಯಂಟ್ಲಿ ಪರ್ಫಾರ್ಮೆನ್ಸ್ ಕೊರ್ತೇರು, ನಮಕ್ ರಡ್ಡರೆ ಗಂಟೆ ಪೋಯಿನ ಗೊತ್ತಾಪುಜಿ. So everything is a package. ಕುಟುಂಬ ಸಮೇತ ತೂವಲಿ ಇಂದು ಗೊತ್ತಾಪುಂಡು, ಜನಕ್ಲೆಗೆ ಗೊತ್ತಾಪುಂಡು. ಸೊ ಎಂಕುಲು ದಾಲ ಜಾಸ್ತಿ ಪನೋಡು ಒಂದಿಜ್ಜಿ, ಜನ ಬರ್ಪೇರು ತೂಪೇರು, ಜೈ ಪನ್ಪೇರು.
ಬತ್ತು ಜೈ ಪನ್ಪಾರ್ ನಿಕುಲು. ಆ್ಯಂಡ್ ಒಂದು ನಮ್ಮ ಸಿನಿಮಾ, ತುಳುವೇರ್ನ ಸಿನಿಮಾ, ನಮ್ಮ ಗೆಂದಾವಡೆ ಒಂದು ಸಿನಿಮಾ. ಜೈ.
ಜನಕುಲು ಇತ್ತೆ ಮೂವಿ ತೂದು ಅಕಲ ರಿವ್ಯೂಸ್ ಕೊರಿಯೇರು. ಸೊ ನನತ ಜೈ ಮೂವಿದ ಅಪ್ಡೇಟ್ಸ್ ನಿಕಲೆಗ್ ನೆಕ್ಸ್ಟ್ ಎಪಿಸೋಡ್ ಕೊರ್ಪೆ. ಆತ್ನೆಟ ಬಾಯ್, ಟೇಕ್ ಕೇರ್.